Hi hello, welcome back to my YouTube channel Renukamba YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಫುಲ್ ವಿಡಿಯೋ ವಾಚ್ ಮಾಡಿ. ನಾನಿವತ್ತು ಕಾಯಿ ಕಜ್ಜಾಯ ಮಾಡ್ತಾಯಿದ್ದೀನಿ. ಕಾಯಿ ಕಜ್ಜಾಯ ಒಂದೊಂದು ಊರಲ್ಲಿ ಒಂದೊಂದು ಸೈಡು ಒಂದೊಂದು ರೀತಿ ಕರೀತಾರೆ. ನಮ್ಮ ಸೈಡಲ್ಲಿ ಇದನ್ನು ಕಾಯಿ ಕಜ್ಜಾಯ ಅಂತಾರೆ. ಆಮೇಲೆ ಕರ್ಜಿಕಾಯಿ ಅಂತ ಹೇಳ್ತಾರೆ. ನಿಮ್ಮ ಸೈಡಲ್ಲಿ ನಿಮ್ಮ ಊರಲ್ಲಿ ಏನು ಅಂತ ಕರೀತಾರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಒಂದು 1/4 kg ಮೈದಾ ಹಿಟ್ಟನ್ನು ನಾನು ಚೆನ್ನಾಗಿ ನೀರು ಹಾಕಿ ಆಮೇಲೆ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದ್ಕೊಂಡು ಒಂದು 2 ಗಂಟೆ ಟೈಮಲ್ಲಿ ಇಟ್ಕೊಂಡಿರ್ತೀನಿ. ಆಮೇಲೆ 2 ಗಂಟೆ ನೆಂದುಬಿಟ್ಟು ಆಮೇಲೆ ಮಿಲ್ದುಬಿಟ್ಟು ಚೆನ್ನಾಗಿ ಇಟ್ಕೊಂಡ್ರೆ ಆಮೇಲೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟನ್ನು ಸ್ವಲ್ಪ ಬಳಸೋದು ಕಡಿಮೆ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಯಾವುದೇ ಕಾರಣಕ್ಕೂ ಮೈದಾ ಹಿಟ್ಟನ್ನು ಕಡಿಮೆನೇ ಯೂಸ್ ಮಾಡೋದು. ಹೋಳಿಗೆಗೆ ಮಾತ್ರ ಮೈದಾ ಹಿಟ್ಟು ಯೂಸ್ ಮಾಡ್ತೀನಿ. ಕಾಯಿ ಕಜ್ಜಾಯನೂ ಗೋಧಿ ಹಿಟ್ಟಲ್ಲೂ ಮಾಡ್ಕೊಬೋದು. ಯಾಕೆಂದರೆ ಗೋಧಿ ಹಿಟ್ಟು ಇಲ್ಲದೆ ಇರೋ ಕಾರಣ ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಈ ಕಡೆಗೆ ಒಂದು ಕಾಯನ್ನು ಒಡೆದ್ಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಇದು ಏನು ಅಂದರೆ ನಾನು ಲಕ್ಷ್ಮೀ ಕೂರಿಸಿರ್ತೀವಲ್ಲ ಕಳಶಕ್ಕೆ, ಆ ಕಾಯಿ ಆಗಿರುತ್ತೆ. ಅದನ್ನು ಸ್ವೀಟ್ ಮಾಡ್ಕೊಬೇಕಲ್ಲ, ಹಾಗಾಗಿ ಅದನ್ನು ಸಾಂಬಾರಿಗೆಲ್ಲ ಯೂಸ್ ಮಾಡಬಾರ್ದು ಅಂತ ಇದನ್ನು ಮಾಡ್ತಾಯಿದ್ದೀನಿ. ಒಂದು ಕಾಯಿನ ತುರಿದ್ಬಿಟ್ಟು ಚೆನ್ನಾಗಿ ಇಟ್ಕೊಂಡು ಆಮೇಲೆ ಜೀರಿಗೆ ಆಮೇಲೆ ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿದ್ದೀನಿ ಅದಕ್ಕೆ. ಆಮೇಲೆ ಶುಗರನ್ನು ಹಾಕ್ತಾಯಿದ್ದೀನಿ. ಬೆಲ್ಲನೂ ಹಾಕ್ಬೋದು, ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿಲ್ಲ, ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಹಾಕಿ ಆಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೇ ಹಾಕಬಾರ್ದು, ಸ್ವಲ್ಪ ಬಿಸಿ ಮಾಡ್ತೀವಿ ನಾವು. ಅದು ಒಂಥರ ಸ್ಮೆಲ್ ಇರುತ್ತೆ, ಅಂದರೆ ಸ್ಮೆಲ್ ಅಂದರೆ ಹಸಿ ಹಸಿ ಇರುತ್ತೆ ಸ್ವಲ್ಪ ಕಾಯಿ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಗೋಧಿ ಹಿಟ್ಟು ಸಾರಿ ಮೈದಾ ಹಿಟ್ಟನ್ನು ನೆನೆಸಿ ಇಟ್ಟಿದ್ನಲ್ಲ, ಒಂದೆರಡು ಗಂಟೆ ನೆನೆಸಿ ಚೆನ್ನಾಗಿ ಇಟ್ಟಿದ್ದೆ. ಅದನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ನಾನು ಒರಿತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿತ್ತು. ನಾನು ಇದಕ್ಕೆ ಅರಿಶಿನ ಸೇರಿಸಿದ್ದೀನಿ, ಯಾವುದೇ ಕಾರಣಕ್ಕೂ ಕಲರ್ ಸೇರಿಸಿಲ್ಲ. ಕಲರ್ ಸಿಗುತ್ತಲ್ಲ, ಅದಕ್ಕೆ ಕಲರ್ನ ನಾನು ಯಾವುದೇ ಕಾರಣಕ್ಕೂ ಕಲರ್ನ ಆ್ಯಡ್ ಮಾಡಲ್ಲ ಯಾವುದಕ್ಕೂ. ನಾವು ನಮ್ಮ ಸೈಡಲ್ಲಿ ಅರಿಶಿನ ಏನು ಕಲರ್ ಇಲ್ಲ ಅಂದರೆ ಕಲರ್ ಸೇರಿಸಲ್ಲ, ಅರಿಶಿನ ಹಾಕ್ತೀವಿ. ವೈಟ್ ಬರುತ್ತಲ್ಲ, ಹಾಗಾಗಿ ಅರಿಶಿನ ಸೇರಿಸಿದ್ರೆ ಸ್ವಲ್ಪ ಕಲರ್ ಸ್ವಲ್ಪ ಇದು ಬರುತ್ತೆ ಅಂತ ಅರಿಶಿನ ಸೇರಿಸಿದ್ದೀನಿ ನಾನು. ಹಾಗೆ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಕರ್ಜಿಕಾಯಿ ಮಾಡ್ತಾರಲ್ಲ, ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಇವಾಗ ಕಾಯಿ ಹಾಕಿ ಸೇರಿಸ್ತಾ ಇದ್ದೀನಿ. ನೋಡಿ, ಕಾಯಿ ತುಂಬ ಜಾಸ್ತಿನೇ ಬೇಕು ನನ್ನ ಮಕ್ಕಳಿಗೆ, ಯಾಕೆಂದರೆ ಒಳಗಡೆ ತಿನ್ನೋದಕ್ಕೆ, ಹಾಗೆ ಸ್ವಲ್ಪ ಜಾಸ್ತಿನೇ ಕಾಯಿ ಹಾಕಿ ಮಾಡ್ತಾಯಿದ್ದೀನಿ.
ನೋಡಿ, ನೀವು ಯಾವ ರೀತಿ ಮಾಡ್ತೀರಾ? ನೀವು ಕಾಯಿ ಕಜ್ಜಾಯ ಅಂತೀರಾ, ಕರ್ಜಿಕಾಯಿ ಅಂತೀರಾ, ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಬಂದಿದೆ. ಸ್ವಲ್ಪನೇ ಮಾಡಿರೋದ್ರಿಂದ, ಒಂದು 1/4 kg ಹಿಟ್ಟಿರೋದ್ರಿಂದ ಸ್ವಲ್ಪನೇ ಆಗಿತ್ತು. ನೋಡಿ, ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ. ಮಕ್ಕಳಿಗೆ ಗೋಧಿ ಹಿಟ್ಟಲ್ಲಿ ಮಾಡಿಕೊಟ್ರು ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಮೈದಾನ ಯಾವುದೇ ಕಾರಣಕ್ಕೂ ಜಾಸ್ತಿ ಯೂಸ್ ಮಾಡಬಾರ್ದು. ನೋಡಿ, ಇಷ್ಟಾಗಿದೆ. ಇಷ್ಟನ್ನು ನಾನು ರೆಡಿ ಮಾಡ್ಕೊಂಬಿಟ್ಟು, ತುಂಬ ಜಾಸ್ತಿ ಏನು ಮಾಡಿರಲಿಲ್ಲ. ಒಂದು ಕಾಯಿಗೆ 1/4 kg ಹಿಟ್ಟಲ್ಲಿ ಮತ್ತೆ ಪೂರಿ ಮಾಡಿಕೊಟ್ಟೆ. ಮಕ್ಕಳು ಪೂರಿ ಬೇಕು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಕಾಯಿ ಕಜ್ಜಾಯ, ಆಮೇಲೆ ಅದನ್ನು ಪೂರಿ ಮಾಡಿಕೊಟ್ಟೆ. ಪೂರಿ ಅಂದರೆ ಚಪಾತಿ ಹಿಟ್ಟು, ಗೋಧಿ ಹಿಟ್ಟಲ್ಲೂ ಪೂರಿ ಮಾಡ್ಬೋದು, ಮೈದಾ ಹಿಟ್ಟಲ್ಲೂ ಪೂರಿ ಮಾಡ್ಬೋದು, ಮಾಡ್ತಾರೆ. ಅಷ್ಟೊಂದು ಒಳ್ಳೆಯದಲ್ಲ ಅದು. ಅವ್ರು ಬೇಕು ಅಂದರು ಸ್ವಲ್ಪ ಪೂರಿ ಮಾಡಿಕೊಟ್ಟೆ, ಸ್ವಲ್ಪ ಕಾಯಿ ಕಜ್ಜಾಯ ಮಾಡಿಕೊಟ್ಟೆ. ನೋಡಿ, ಎಣ್ಣೆ ಇಟ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಬೇಯಿಸ್ತಾ ಇದ್ದೀನಿ. ಅರಿಶಿನ ಹಾಕಿರೋ ಕಾರಣಕ್ಕೆ ಸ್ವಲ್ಪ ಕಲರ್ ಈ ರೀತಿ ಬಂದಿದೆ. ಆದರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿತ್ತು. ಬೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದರೆ ಮಕ್ಕಳು ಸ್ವಲ್ಪ ಇವಾಗ ಶುಗರ್ಗೆ ಇದಾಗಿಬಿಟ್ಟಿದ್ದಾರಲ್ಲ, ಎಡಿಕ್ಟ್ ಆಗಿಬಿಟ್ಟಿದ್ದಾರೆ. ಶುಗರ್ ಹಾಕಿದರೆ ತಿಂತಾರೆ, ಬೆಲ್ಲ ಹಾಕಿದರೆ ತಿನ್ನಲ್ಲ. ಹಾಗಾಗಿ ನಾನು ಶುಗರೇ ಹಾಕಿದ್ದು. ಮಕ್ಕಳಿಗೆ ಶುಗರ್ ಅಂದರೆ ಇಷ್ಟ, ಬೆಲ್ಲ ಹಾಕಿದರೆ ತಿನ್ನಲ್ಲ. ಹಾಗಾಗಿ ನೋಡಿ, ಈ ರೀತಿ ಬಂದಿದೆ ನಮ್ಮ ಕಾಯಿ ಕಜ್ಜಾಯ. Thank you.